Hello everyone, welcome to Preethi Kumar vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತೋಟಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ನಾನು, ಮುದ್ದು, ಬಾಲಾಜಿ ಹಾಗೆ ಕುಮಾರ್ ಅವರು ನಾಲ್ಕು ಜನನು. ತೋಟದಲ್ಲಿ ನುಗ್ಗೆಕಾಯಿ ಅಂದರೆ ಗಿಡಗಳನ್ನೆಲ್ಲ ಹಾಕಿದ್ದಾರೆ, ಅದು ಸಹ ಕಾಯಿ ಬಿಟ್ಟಿದೆ. ಹಾಗೆ ಹುಣಸೆ ಹಣ್ಣನ್ನು ಕಿತ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಹಳ್ಳಿಯಲ್ಲಿ ಎಷ್ಟು ಚೆನ್ನಾಗಿರುವಂಥ ನೇಚರ್ ಎಲ್ಲ ಇದೆ. ಇದು ಬ್ಯಾಕ್ ವಾಟರು, ಲಾಸ್ಟ್ ವಿಡಿಯೋಲೂ ಸಹ ತೋರಿಸಿದ್ದೀನಿ ಬ್ಯಾಕ್ ವಾಟರು. ಇವ್ರಿಗೆಲ್ಲ ಈ ಟೈಮಲ್ಲಿ ಅಂದರೆ ಸೀಸನ್ ಗೊತ್ತಿರುತ್ತೆ, ಇಷ್ಟು ತಿಂಗಳಲ್ಲಿ ನೀರು ಹೆಚ್ಚಾಗುತ್ತೆ ಕಡಿಮೆ ಆಗುತ್ತೆ ಅಂತ ಹೇಳಿ ಈಗ ಬೆಳೆ ಬೆಳೆಯೋದಕ್ಕೆ ಅಂತೆಲ್ಲ ನೀಟಾಗಿ ಉಳಿಸಿ ಎಲ್ಲ ರೆಡಿ ಮಾಡಿದ್ದಾರೆ. ಹಾಗೆ ನಾನು ನಿಮಗೆ ತೋರಿಸೋಣ ಅಂದರೆ ತುಂಬ ಕಡೆ ಎಲ್ಲ ಮಾಡ್ತಾರೆ, ಈ ಕಡೆ ಈ ಥರ ಇರುತ್ತೆ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡಿಕೊಂಡೆ. ಈಗ ನಾವು ನಮ್ಮ ಜಮೀನು ಹತ್ರ ಬಂದ್ವಿ. ತುಂಬ ಸಲ ತೋರಿಸಿದ್ದೀನಿ ವೀಡಿಯೋಲೆಲ್ಲ ನಮ್ಮ ಜಮೀನನ್ನು. ಈಗ ಸದ್ಯಕ್ಕೆ ಏನೂ ಹಾಕಿಲ್ಲ. ಈಗ ಲಾಸ್ಟ್ ಟೈಮು ನಾವು ಹುರುಳಿಕಾಳನ್ನು ಹಾಕಿದ್ವಿ, ಅದು ಸಹ ಕಾಳೆಲ್ಲ ತೆಕ್ಕೊಂಡಾಯಿತು. ಈಗ ನಾವು ಸದ್ಯಕ್ಕೆ ಒಂದು ಫುಲ್ ಲೈನಲ್ಲಿ ನುಗ್ಗೆಕಾಯಿ ಗಿಡನ ಹಾಕ್ಕೊಂಡಿದ್ವಿ. ಅಂದರೆ ಈಗ ಸದ್ಯಕ್ಕೆ ಚಿಕ್ಕ ಗಿಡನೇ, ತುಂಬ ದೊಡ್ಡದು ಅಂತೇನಿಲ್ಲ, ಚಿಕ್ಕ ಗಿಡದಲ್ಲೇ ನುಗ್ಗೆಕಾಯಿನೆಲ್ಲ ಬಿಟ್ಟಿದೆ. ಅಂದರೆ ಅದನ್ನೇ ವೀಡಿಯೋ ತೋರಿಸ್ತಾ ಇದ್ದೀನಿ. ಪುಟ್ಟ ಪುಟ್ಟದಾಗಿ ಇರೋಂಥ ಗಿಡಗಳು ಸುಮಾರು ಕಾಯಿಗಳನ್ನೆಲ್ಲ, ಇದು ಎರಡನೇ ಸಲ ಅನಿಸುತ್ತೆ ಕಾಯಿ ಬಿಡ್ತಿರೋದು. ಆಲ್ರೆಡಿ ಒಂದು ಸಲ ಕಾಯಿ ಬಿಟ್ಟಿತ್ತು ಅಂತ ಹೇಳಿ ಕುಮಾರವರು ತೊಗೊಂಡು ಬಂದಿದ್ದರು. ಇದು ಎರಡನೇ ಸಲ ಅಂದರೆ ಕಾಯಿ ಬಿಟ್ಟಿರೋದು ಈ ಗಿಡಗಳು. ಅಂದರೆ ಅಷ್ಟು ಬಲ್ತಿರಲಿಲ್ಲ, ಅಂದರೆ ಇನ್ನೂ ಎಳೆ ಎಳೆಯಾಗೇ ಇತ್ತು, ಅದರಿಂದ ಏನೂ ಕಾಯಿನ ಕಿತ್ಕೊಳ್ಳಿಲ್ಲ. ಹುಣಸೆಹಣ್ಣೆಲ್ಲ ಚೆನ್ನಾಗಿ ಬೆಳೆದಿತ್ತು, ಆಮೇಲೆ ಹಣ್ಣು ಆಗಿತ್ತು, ಅದರಿಂದ ಕಿತ್ಕೊಳ್ಬೇಕಿತ್ತು ಅಂತ ಹೇಳಿ ತೋಟಕ್ಕೆ ಬಂದಿದ್ವಿ. ಇದು ಫಸ್ಟ್ ಡೇ ವಿಡಿಯೋ, ಅಂದರೆ ಇದಕ್ಕೇ ಜಾಯಿನ್ ಮಾಡಿದ್ದೀನಿ. ಇಲ್ಲಿ ಫಸ್ಟು ನಾನು, ಕುಮಾರವರು ಮತ್ತು ಮಕ್ಕಳು ಬಂದಾಗ ಸುಮಾರು ರಾಶಿ ರಾಶಿಯಷ್ಟು ಹುಣಸೆ ಹಣ್ಣನ್ನು ಅಂದರೆ ಉದುರಿಸ್ಕೊಂಡು ಎಲ್ಲ ಎತ್ಕೊಂಡು ಹೋಗಿದ್ವಿ. ಅಂದರೆ ಸುಮಾರು ಕಲೆಕ್ಟ್ ಆಗಿತ್ತು. ಇದು ತೋಟದ ಒಳಗಡೆ ಇರೋಂಥದ್ದು, ಅಂದರೆ ನಮ್ಮ ಜಮೀನು ಒಳಗಡೆ ಇರೋಂಥ ಮರ. ಅಲ್ಲಿ ಅಂದರೆ 3 ಮರ ಇದೆ ನಮ್ಮ ಜಮೀನಲ್ಲಿ. ಫಸ್ಟ್ದು ಒಂದು ಮರ ಏನಿದೆ ಇಲ್ಲಿ ಒಳಗಡೆಗೆ ಬಂದಾಗ ಆ ಮರದಲ್ಲಿ ಕಿತ್ತಿದ್ದು ತುಂಬ ಅಂದರೆ ತುಂಬ ಕಾಯಿ ಬಿಟ್ಟಿತ್ತು. ಆದರೆ ಎಷ್ಟೊಂದಂದರೆ ಸ್ವಲ್ಪ ಒಂದು 3:30 4 o'clock ಆ ರೇಂಜಲ್ಲಿ ಬಂದಿದ್ವಿ. ರಾತ್ರಿವರೆಗೂ ಆಯಿತು, ಅಷ್ಟು ಕಾಯಿ ಬಿಟ್ಟಿತ್ತು. ಎಲ್ಲರೂ ಸಹ ಅಂದರೆ ಮಕ್ಕಳುಗಳು ಸಹ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು ಎತ್ಕೊಡೋದು ಅದು ಇದು. ಇಲ್ಲಿ ಮಕ್ಕಳುಗಳು ಸಹ ಅವರಪ್ಪ ಮರದಲ್ಲೆಲ್ಲ ಸ್ವಲ್ಪ ಕಾಯಿನೆಲ್ಲ ತೆಗಿತಿದ್ರು ಅಂತ ಹೇಳಿ ಇವರಿಬ್ರು ಕಡ್ಡೀಲಿ ಈ ಥರ ಎಲ್ಲ ಹೊಡೆದು ಎಲ್ಲ ಬೀಳಿಸ್ತಾಯಿದ್ರು. ಅಂದರೆ ಏನೋ ಒಂದು ಆಟ ಆಡ್ತಿದ್ರು. ಮನೇಲಿ ಬಿಟ್ಬಿಟ್ಟು ಬಂದರೆ ಇರೋದಿಲ್ಲ ಅಂತ ಹೇಳಿ ಇವ್ರನ್ನೂ ಕರ್ಕೊಂಡು ಬಂದಿದ್ವಿ. ನಾನು ಯಾವಾಗಲೂ ಸಹ ಏನು ಹುಣಸೆ ಹಣ್ಣನ್ನೆಲ್ಲ ಕೀಳೋದು ಅದಕ್ಕೆಲ್ಲ ಬಂದಿರಲಿಲ್ಲ, ಇದೇ ಫಸ್ಟು. ಅವರು ಎಲ್ಲ ಅಂದರೆ ಹುಣಸೆಹಣ್ಣೆಲ್ಲ ಕೆಳಗಡೆ ಬೀಳಿಸ್ತೀನಿ, ನೀನು ಎತ್ಕೊಳ್ಳುವೆ ಬಾ ಅಂತ ಹೇಳಿದ್ರು. ಇದು ಸೆಕೆಂಡ್ ಡೇ, ಅಂದರೆ ಫಸ್ಟ್ ಡೇ ಒಂದು ಮರದ ಕಂಪ್ಲೀಟ್ ಮಾಡಿದ್ವಿ. ಇನ್ನೂ 2 ಮರ ಇದೆ ಅಂತ ಹೇಳಿದ್ನಲ್ಲ, ಅದ್ರದ್ದು ಹುಣಸೆಹಣ್ಣನ್ನೆಲ್ಲ ಕೀಳಬೇಕಿತ್ತು, ಅಂದರೆ ಅದನ್ನೆಲ್ಲ ತೆಗಿಬೇಕಿತ್ತು ಮರದಿಂದ. ಅದಕ್ಕೋಸ್ಕರ ಬಂದಿದ್ವಿ. ನೋಡಿ, ಅವ್ರು ಮೂರು ಜನ ಅಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಬಕೆಟ್ ತೊಗೊಂಡು ಬಾ ಅಂತ ಹೇಳಿದ್ರು. ಅಂದರೆ ಉದುರಿಸಿರುವಂಥ ಹುಣಸೆ ಹಣ್ಣನ್ನು ಬಕೆಟ್ ಒಳಗಡೆ ತುಂಬಿಸಿಟ್ಕೊಂಡು ಆಮೇಲೆ ಚೀಲಕ್ಕೆ ಹಾಕೊಂಡ್ರೆ ನನಗೂ ಸಹ ಈಸಿ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಬಕೆಟ್ನ ತೊಗೊಂಡೋಗೋಣ ಅಂತ ಹೇಳಿ ತೊಗೊಂಡೋಗೋದಕ್ಕಿಂತ ಇನ್ನೊಂದು ಮರದ ಹತ್ರ ಬಂದಿದ್ದೆ. ಅಲ್ಲೇ ಎಲ್ಲ ರೆಡಿ ಮಾಡಿಟ್ಟಿದ್ರು. ಇಲ್ಲಿ ಇವರು ಅಂದರೆ ಬಿದ್ದಿರೋ ಹುಣಸೆಹಣ್ಣು ಏನಿದೆ, ಅಂದರೆ ಗಾಳಿಗೆಲ್ಲ ಬಿದ್ದಿತ್ತು ಸುಮಾರು ಹುಣಸೆಹಣ್ಣು, ಅದನ್ನು ನಾವಿಲ್ಲಿ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ ಒಂದು ಬಕೆಟಿಗೆ. ಅಂದರೆ ಸ್ವಲ್ಪ ಮಾರೋದಕ್ಕಾಗತ್ತೆ ಮತ್ತು ಸ್ವಲ್ಪ ಮನೆಗೂ ಇಟ್ಕೊಳ್ಳೋದಕ್ಕಾಗತ್ತೆ ಅಂತ. ಮತ್ತು ತುಂಬ ಕಾಯಿ ಬಿಟ್ಟಿದೆ, ಆದರೆ ಮರದ ಮೇಲೆ ಹತ್ತಿ ಉದುರಿಸಿದ್ರೆ ಅದು ಅಷ್ಟಾಗಿ ಕಾಯಿ ಬಿಡ್ತಾ ಅಂದರೆ ಬೀಳ್ತಾ ಇರಲಿಲ್ಲ. ಅಂದರೆ ಆ ಮರದಲ್ಲೂ ಅಷ್ಟೇ ಜೋರಾಗಿ ಉದುರಿಸಿದ್ರು ಅಷ್ಟೇ ಸ್ವಲ್ಪ ಸ್ವಲ್ಪ ಅಂದರೆ ಅದ್ರ ಹುಣಸೆಹಣ್ಣಿನ ತೊಟ್ಟೇನಿದೆ ಅದು ಸ್ವಲ್ಪ ಬಿಗಿದೆ ಅಂತ ಹೇಳಿ ಹೇಳ್ತಾಯಿದ್ರು ನಮ್ಮ ಮನೆಯವರು, ಅದು ಉದುರ್ತಾ ಇಲ್ಲ ಅಂತ. ಮಾಮೂಲಿ ಕೈಯಿಂದ ಕಿತ್ತಾಕೋದಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಗಟ್ಟಿನೂ ಇತ್ತು, ಅಂದರೆ ರಫ್ ಆಗಿತ್ತು. ಇಲ್ಲಿ ಬಿದ್ದಿರೋ ಹುಣಸೆಹಣ್ಣನ್ನ ಎತ್ತಾಕೋದಕ್ಕೂ ಮತ್ತು ಇಲ್ಲಿ ಮಣ್ಣು ಮತ್ತು ಕಲ್ಲು ಎಲ್ಲನೂ ಒಂದೇ ಕಲರ್ ಇತ್ತು, ಅದಕ್ಕೆ ಎತ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಮತ್ತು ಬಗ್ಗಿ ಎತ್ಕೊಳ್ಬೇಕು ಅಂತಂದಾಗ ಒಂದು ಸ್ವಲ್ಪ ಕಷ್ಟನೇ ಅನಿಸ್ತಿತ್ತು. ಆದರೂ ಏನು ಮಾಡೋದಕ್ಕಾಗುತ್ತೆ, ಕಲೆಕ್ಟ್ ಮಾಡ್ಕೊಳ್ತಾ ಇದ್ವಿ.
ಕುಮಾರ್ ಅವರು ಬಿದ್ದಿರೋಂಥ ಹುಣಸೆಹಣ್ಣ ಬಕೆಟ್ಗೆ ಹಾಕ್ತೀನಿ ಅಂದರೆ ಬಾಲಾಜಿ ನನ್ನ ಕೈಲೇ ಕೊಡಿ, ನಾನೇ ತೊಗೊಂಡೋಗಿ ಬಕೆಟ್ಗೆ ಹಾಕ್ತೀನಿ ಅಂತ ಹೇಳಿ ಅವರಪ್ಪನ ಹತ್ರ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ರಂಥ ಹುಣಸೆಹಣ್ಣನ್ನ ಈಸ್ಕೊಂಡೋಗಿ ಬಕೆಟ್ಗೆಲ್ಲ ಹಾಕ್ತಾಯಿದ್ದ. ಅವ್ನಿಗೇನೋ ಒಂಥರ ಖುಷಿ. ನನ್ನ ಮಗಳಿಗೆ ಇದೆಲ್ಲ ಆಗೋದಿಲ್ಲ, ಸುಮ್ಮನೆ ಕುತ್ಕೋಬೇಕು. ಮಣ್ಣು ಅಂದರೆ ಮನೆ ಹತ್ರ ಮಣ್ಣಲ್ಲೆಲ್ಲ ಆಟ ಆಡೋದಕ್ಕೆ ಬಿಡದೇ ಇರೋ ಕಾರಣ ಮಣ್ಣು ಕೆತ್ಕೋದು ಅದು ಇದು ಎಲ್ಲ ಇಷ್ಟ ಆಗುತ್ತೆ. ಬಾಲಾಜಿನೂ ಹಾಗೇ ಮಾಡ್ತಿದ್ದೆ. ಒಂದೆರಡು ಮೂರು ಸಲ ಈ ಥರ ಮಾಡೋದು, ಏನಾದರೂ ವೀಡಿಯೋ ಮಾಡ್ತಿದ್ದೀವಿ ಅಂತಲೇ ಸ್ವಲ್ಪ ಕೆಲಸ ಮಾಡೋದು ಅದು ಇದು ಮಾಡ್ತಿರ್ತಾರೆ. ಇಬ್ಬರೂ ಅಷ್ಟೇ ವೀಡಿಯೋಗೋಸ್ಕರ ಒಂದು ಸ್ವಲ್ಪ ಕೆಲಸ ಮಾಡ್ತಾರೆ. ತಿರ್ಗಾ ಏನಾದರೂ ವೀಡಿಯೋ ಆಫ್ ಮಾಡಿದ ತಕ್ಷಣ ಮಾಮೂಲಿ ಅವ್ರದ್ದೇ ಕೆಲಸಗಳಿರುತ್ತಲ್ಲ, ಆ ಮಣ್ಣು ಅದು ಇದು ಅಂತೆಲ್ಲ ಅದನ್ನು ಮಾಡ್ತಿರ್ತಾರೆ. ಇವತ್ತೇನೋ ನಮ್ಮ ಹೀರೋ ಸ್ವಲ್ಪ ಅಂದರೆ ಹುಣಸೆಹಣ್ಣೆಲ್ಲ ತೊಗೊಂಡೋಗಿ ಹಾಕ್ತೀವಿ ಅಂತೇಳಿ ಅವರಪ್ಪನ ಹತ್ರ ಇಸ್ಕೊಂಡು ಬಂದು ಹಾಕ್ತಾನೆ ಇದ್ದ. ಮಕ್ಕಳಿಗೂ ಸಹ ಇದು ಒಂದು ಆ್ಯಕ್ಟಿವಿಟಿ ಆಗಿರುತ್ತೆ. ಅಂದರೆ ಒಂದೇ ಕಡೆ ಮನೇಲೇ ಬಿಟ್ಟು ಹೊರಗಡೆ ಎಲ್ಲೂ ಆಟ ಆಡೋದಕ್ಕೆಲ್ಲ ಹೋಗಿರಲ್ಲ ಅಲ್ವಾ. ಈ ಕಡೆ ಬಂದಾಗ ಅಂದರೆ ಇವ್ರಿಗೆ ಹೊರಗಡೆ ಹೋಗೋದು ಅಂದ್ರೇ ಇಷ್ಟ. ಅದರಲ್ಲೂ ಸ್ವಲ್ಪ ಈ ಥರ ಎಲ್ಲ ನಾವು ಒಂದು ಸ್ವಲ್ಪ ಕೆಲಸಗಳನ್ನ ಕೊಟ್ಟರೆ ಅವರು ಸಹ ಆ್ಯಕ್ಟಿವ್ ಆಗಿರ್ತಾರೆ. ಎಸ್ಪೆಷಲಿ ಕುಮಾರ್ ಅವ್ರು ಬೈತಾ ಇರ್ತಾರೆ ನನಗೆ, ನೀನು ಅಷ್ಟಾಗಿ ಕೆಲಸ ಕಲ್ತಿಲ್ಲ ಅಂತ.
ಹುಣಸೆಹಣ್ಣಿನ ಚಿಗುರು ಇದನ್ನೆಲ್ಲ ಸ್ಕೂಲ್ ಟೈಮಲ್ಲಿ ತಿಂತಾಯಿದ್ವಿ. ಈಗ ನಮ್ಮ ಮರದಲ್ಲೇ ಬಿಟ್ಟಿದೆಯಲ್ಲ, ಸೊ ಹುಳಿ ಹುಳಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಹುಣಸೆ. ನೀವು ಸಹ ತಿಂದಿದ್ರೆ ಕಮೆಂಟ್ ಮಾಡಿ.
ಹೀಗೆಲ್ಲ ಕೆಳಗಡೆ ಹುಣಸೆಹಣ್ಣು ಬೀಳಲಿ ಅಂತ ಹೇಳ್ಬಿಟ್ಟು ಇದನ್ನು ನೀಟಾಗಿ ಹಾಸ್ಕೊಂಡಿದ್ದೀವಿ ಕೆಳಗಡೆಗೆ. ನನ್ನ ಹಸ್ಬೆಂಡು ಮರದ ಮೇಲಿಂದ ಉದುರಿಸ್ತಾಯಿದ್ರು. ಅಂದರೆ ಕೆಲಸದವ್ರಿಗೆ ಯಾಕೆ ಹೇಳಲಿಲ್ಲ ಅಂದರೆ ಸುಮ್ಮನೆ ಹತ್ತಿ ಬೀಳೋದು, ಮರ ಏನಾದರೂ ತುಂಬ ಒಣಗಿದ್ರೆ ಬಿದ್ದುಬಿಟ್ರೆ ಆ ಥರ ಎಲ್ಲ ಇರುತ್ತೆ. ಮತ್ತು ಅಷ್ಟಾಗಿ ಏನೋ ತುಂಬ ಜಾಸ್ತಿ ಮರ ಇದ್ದರೆ ಕೆಲಸದವ್ರಿಗೆ ಹೇಳ್ಕೊಂಡ್ರೆ ಯೂಸ್ ಆಗುತ್ತೆ. ಇಲ್ಲೇನೋ ಒಂದೆರಡು ಮೂರು ಮರ ಅಲ್ವಾ.
ಕುಮಾರ್ ಅವರೇ, ನಾನೇ ಎಲ್ಲ ಮರದಿಂದ ಹಣ್ಣುಗಳನ್ನೆಲ್ಲ ಉದುರಿಸ್ತೀನಿ, ನೀನು ಬರೀ ಅದನ್ನು ಎತ್ತಿ ಒಂದು ಚೀಲಕ್ಕೆ ಹಾಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಕೆಲಸದವ್ರಿಗೆ ಯಾರಿಗೂ ಹೇಳ್ಕೊಳ್ಳಿಲ್ಲ. ನೋಡಿ, ಸುಮಾರು ಕಲೆಕ್ಟ್ ಮಾಡ್ಕೊಳ್ತಾ ಇದ್ವಿ. ಇವರಿಬ್ರು ಏನು ಮಾಡಿದ್ದಾರೆ ಅಂದರೆ, ಅದೇ ಒಂದೆರಡು ಕೆಲಸ ಸ್ವಲ್ಪ ಸ್ವಲ್ಪ ಮಾಡ್ತಾರೆ. ಈ ಥರ ಡಸ್ಟ್ಗೆಲ್ಲ ಕೈ ಹಾಕೋದು ಏನೋ ಒಂಥರ ಹೊರ್ಗಡೆ ಕೇಜಿಂದ ಬಿಟ್ಟಿರೋ ಥರ ಆಗಿಬಿಟ್ಟಿರುತ್ತೆ ಈ ಪಕ್ಷಿಗಳಿಗೆ. ಎಲ್ಲಿ ಬಂದರೂ ಸಹ ಮಣ್ಣು ಅದು ಇದು ಎಲ್ಲ ಮುಟ್ತಾ ಇರ್ತಾರೆ. ನಾವು ಬಂದಿದ್ದು ಸಾಯಂಕಾಲ ಆಗಿತ್ತು. ಸ್ವಲ್ಪ ಕಲೆಕ್ಟ್ ಎಲ್ಲ ಮಾಡ್ಕೊಂಡ್ವಿ ಹುಣಸೆ ಹಣ್ಣನ್ನೆಲ್ಲ. ಅದನ್ನು ತೊಗೊಂಡು ಹೋಗೋಷ್ಟೊತ್ತಿಗೆಲ್ಲ ರಾತ್ರಿನೇ ಆಗೋಯ್ತು. ಒಂದು ಚೀಲದಷ್ಟೇನೋ ಹುಣಸೆಹಣ್ಣು ಆಗಿತ್ತು. ಅದನ್ನೆಲ್ಲ ಮನೆಗೆ ತೊಗೊಂಡು ಹೋಗ್ಬೇಕಿತ್ತಂತ ಎಲ್ಲ ರೆಡಿ ಮಾಡಿ ಆ ಕಡೆ ಇಟ್ವಿ. ಕುಮಾರ್ ಅವರು ನುಗ್ಗೆ ಗಿಡಗಳಿಗೆ ನೀರನ್ನ ಹಾಕ್ತಾಯಿದ್ರು. ಅಂದರೆ ಅದಕ್ಕೆ ಅಷ್ಟಾಗಿ ನೀರಿನ ಫೆಸಿಲಿಟಿ ಇರಲ್ಲ, ಮತ್ತು ಮಳೆಯೆಲ್ಲ ಬರದೇ ಇರೋ ಕಾರಣ ಈಗ ಅಂದರೆ ಮಳೆ ಬಂದರೆ ಅದಕ್ಕೆ ನೀರಿನ ಫೆಸಿಲಿಟಿ ಎಲ್ಲ ಸಿಗುತ್ತೆ. ಈಗ ಮಳೆ ಇಲ್ವಲ್ಲ, ತುಂಬ ಬಿಸಿಲಿದೆ ಅಂತೇಳಿ ಅವರು ಒಂದು ಕ್ಯಾನಿಗೆ ನೀರು ತುಂಬಿಸು ಇಟ್ಕೊಂಡು ಬಂದಿದ್ದರು. ಅದನ್ನೇ ಈಗ ಒಂದು ಬಕೆಟ್ಗೆ ಹಾಕ್ಕೊಂಡು ಮಾಮೂಲಿ ಗಿಡಗಳಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನು ಹಾಕ್ತಾರೆ. ಇದು ವೀಕ್ಲಿ ಒನ್ಸ್ ಹಾಕ್ತಾರೆ. ಅಂದರೆ ಕಾಯೆಲ್ಲ ಅದಕ್ಕೆ ಬೇಗ ಬಿಟ್ಟಿದೆ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಗಿಡಗಳನ್ನ ಕೇರ್ ಮಾಡಿ ನೋಡ್ಕೊಳ್ತಾರೆ. ಮತ್ತು ವ್ಯವಸಾಯದ ಒಂದಷ್ಟು ಸ್ವಲ್ಪ ಸ್ವಲ್ಪ ಎಕ್ಸ್ಪೆರಿಮೆಂಟ್ಸ್ ಸಹ ಮಾಡ್ತಿರ್ತಾರೆ ಏನಾದರೂ ನೋಡಿದರೆ. ನಾನು ಇಷ್ಟೊಂದು ಕತ್ತಲೆ ಆಗಿದೆಯಲ್ಲ, ಬೇಗ ಗಿಡಗಳಿಗೆ ನೀರು ಹಾಕಿ ಹೊರಡೋಣ ಅಂತ ಹೇಳ್ತಾ ಇದ್ದೆ. ತುಂಬ ಲೇಟಾಗಿತ್ತಲ್ಲ, ಮಕ್ಳುಗಳು ಸಹ ಭಯ ಪಡ್ಕೊಳ್ತಾರೆ. ಹೊರಡೋಣ ಅಂತ ಹೇಳಿ ನಾನು ಕುಮಾರ್ ಅವ್ರಿಗೆ ಹೇಳ್ತಾ ಇದ್ದೆ. ಅವರು ಇನ್ನೊಂದು 3-4 ಗಿಡ ಇದೆ, ಅದಕ್ಕೆ ನೀರು ಹಾಕ್ಬಿಟ್ಟು ಬಂದುಬಿಡ್ತೀನಿ ಅಂತ ಹೇಳ್ತಿದ್ರು. ಅಂದರೆ ಹಗಲೊತ್ತಾದರೆ ಸ್ವಲ್ಪ ಆಟ ಆಡ್ಕೊಂಡು ಹೇಗೋ ಇರ್ತಾರೆ. ಇದು ತುಂಬ ಗದ್ದೆಗಳ ಥರ ಜಮೀನು ಅದು ಇದು ಅಂದರೆ ತುಂಬ ಕತ್ತಲೆ. ಇಲ್ಲಿ ಲೈಟ್ ಫೆಸಿಲಿಟಿ ಇಲ್ಲದೆ ಇರೋ ಕಾರಣ ಮಕ್ಕಳಿಗೆ ಸ್ವಲ್ಪ ಭಯ ಆಗುತ್ತೆ, ಕತ್ತಲೆ ಜಾಸ್ತಿ ಆಗೋಗ್ತಲ್ಲ. ಅದರಿಂದ ನಾವು ಹುಣಸೆ ಹಣ್ಣಿಂದ ಚೀಲ ಏನಿದೆ ಅದು ತುಂಬಿಸಿದ್ವಲ್ಲ, ಅದನ್ನು ತೊಗೊಂಡು ನಾವೀಗ ಮನೆ ಕಡೆ ಬಂದ್ವಿ. ಒಂದು ಚೀಲ ಆಗಿತ್ತು ಹುಣಸೆ ಹಣ್ಣು. ನಾನು ಬಾಲಾಜಿ ನಿಂತ್ಕೊಂಡು ಒಳಗಡೆ ಬರೋಷ್ಟೊತ್ತಿಗೆ ನಮ್ಮ ಮುದ್ದು ಆಗಲೇ ಬಂದು TV ಹತ್ರ ಕೂತ್ಬಿಟ್ಟಿದ್ಲು. ಬಾಲಾಜಿಗೂ ಮುದ್ದುಗೂ ಹೊಟ್ಟೆ ಹಸಿವು ಅಂತ ಹೇಳ್ತಿದ್ರು. ಅವ್ರಿಗೆ ಊಟ ಹಾಕ್ಕೊಟ್ಟಿದ್ದೆ, ಅವ್ರು ಊಟ ಮಾಡಿಕೊಂಡು ಆಟ ಆಡ್ತಾಯಿದ್ರು. ನಾನು ಎಲ್ಲೇ ಹೊರಗಡೆ ಹೋಗಿದ್ದು ಬಂದ್ರೂ ನನ್ನ ಸ್ಕಿನ್ ಕೇರ್ನ ನೀಟಾಗಿ ಮೇಂಟೈನ್ ಮಾಡಬೇಕು. ನಾನಿವತ್ತು ಜಮೀನು ಹತ್ರ ಹೋಗಿದ್ನಲ್ಲ, ಅಲ್ಲಿ ಸ್ವಲ್ಪ ಡಸ್ಟು ಅದು ಇದು ಎಲ್ಲ ಆಗಿರುತ್ತೆ ಅಂತ ಫೇಸ್ ವಾಶ್ ಮಾಡ್ಕೊಂಡು ಬಂದು ನನ್ನ ಮಾಮೂಲಿ ನಾನು ಲಾಸ್ಟ್ ವೀಡಿಯೋಲಿ ತೋರಿಸಿದ್ದೀನಿ
ನನ್ನ ಸ್ಕಿನ್ ಕೇರ್ಗೆ ನಾನು ಏನು ಅಪ್ಲೈ ಮಾಡ್ತೀನಿ ಅಂತ,
ಫೇಸಿಗೆ ಅಂದರೆ ಅದು ಗ್ಲಾಸ್ ಸ್ಕಿನ್ಗೆ ಎಷ್ಟು ಯೂಸ್ ಆಗುತ್ತೆ ಅಂತೆಲ್ಲ ಹೇಳಿದ್ದೀನಿ. ಬೇಕಿದ್ದವರು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದರೆ ನೀವು ನೋಡ್ಬೋದು. ನಮಗೆ ನಾವು ಸ್ವಲ್ಪನಾದರೂ ಟೈಮ್ ಕೊಟ್ಟು ಗ್ರೂಮ್ ಮಾಡ್ಕೋಬೇಕು, ಅಂದರೆ ಸೆಲ್ಫ್ ಕೇರನ್ನು ಮಾಡ್ಕೋಬೇಕು. ಆಗ ನಮ್ಮ ಸ್ಕಿನ್ ಹೆಲ್ದಿಯಾಗೂ ಇರುತ್ತೆ, ಮತ್ತು ನಾವು ಸಹ ಹ್ಯಾಪಿಯಾಗಿದ್ದಷ್ಟು ನಮ್ಮ ಸ್ಕಿನ್ ಗ್ಲೋಯಿಂಗ್ಗೆ ತುಂಬಾ ಯೂಸ್ ಆಗುತ್ತೆ. ನಾನು ಎಲ್ಲೇ ಹೊರಗಡೆ ಹೋಗಿದ್ದು ಬಂದರೂ ಫಸ್ಟ್ ಫೇಸ್ ವಾಶ್ ಮಾಡಲೇಬೇಕು. ಅಷ್ಟು ನನ್ನ ಬಗ್ಗೆ ನಾನು ಕಾಳಜಿನ ತಗೊಳ್ತೀನಿ. ತುಂಬ ಸೆಕೆ ಬೇರೆ ಇರೋದ್ರಿಂದ ಅಂತೂ ಈಗ ನಾವು ನಮ್ಮ ಬಗ್ಗೆ ಕೇರ್ ಮಾಡಲೇಬೇಕು. ಹಾಗೆ ಅಡುಗೆ ಮನೆಗೆ ಬಂದರೆ ಎಲ್ಲ ಮೆಸ್ಸಿ ಆಗಿತ್ತು, ಹಾಗೆ ಸಿಂಕಲ್ಲಿ ಪಾತ್ರೆಗಳಿತ್ತು, ಅದನ್ನು ನಾನು ಸ್ವಲ್ಪ ಮಟ್ಟಿಗೆ ಕ್ಲೀನ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಹಾಗೆ ರೈಸ್ಗೂ ಇಟ್ಟೆ, ಮತ್ತು ಸಾಂಬಾರಿತ್ತು, ಸಾಂಬಾರನ್ನೆಲ್ಲ ಬಿಸಿ ಮಾಡ್ತಾಯಿದ್ದೆ. ಊಟದ ಟೈಮ್ ಆಗಿತ್ತು. ಬಾಲಾಜಿಗೂ ಮತ್ತು ಮುದ್ದುಗೂ ಊಟ ಆಗಿತ್ತಲ್ಲ ಆಲ್ರೆಡಿ. ಅವ್ರಿಗೆ ನಾನು ಊಟ ಮಾಡಬೇಕಾದ್ರೆ ಬರ್ತಾನಲ್ಲ, ಸ್ವಲ್ಪ ಊಟ ಮಾಡಪ್ಪ ಅಂತ ಹೇಳ್ತಿದ್ರೆ, ಇಲ್ಲ ನನಗೆ ನೀರು ಬೇಕು ನೀರು ಬೇಕು ಅಂತ ಹೇಳಿ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ.
ಅವನ ಹಠ ಹಿಡಿದ್ಮೇಲೆ ಕೊಡಲೇಬೇಕು, ಇಲ್ಲಾಂದರೆ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಆಗ್ತಾನೆ, ಇಲ್ಲಾಂದರೆ ಅಳೋದಕ್ಕೆ ಸ್ಟಾರ್ಟ್ ಆಗ್ತಾನೆ. ಆಯಿತು ಕೊಡ್ತೀನಿ ಅಂತ ಹೇಳಿ ಅವನ್ನ ಸಮಾಧಾನ ಮಾಡ್ತಾಯಿದ್ದೆ. ಕೊಡೋವರೆಗೂ ಬಿಡಲ್ಲ, ನೀನು ಕೊಟ್ಬಿಟ್ಟು ಬರಲೇಬೇಕು ಅಂತ ಹೇಳಿ ಕೊಟ್ಬಿಟ್ಟು ನೀರನ್ನ ಬಂದೆ. ಈಗ ಊಟ ಮಾಡೋಣ ಅಂತ ಹಾಗೆ ಕೂತ್ಕೊಂಡೆ. ಈಗ ನಮ್ಮ ಮುದ್ದು ಬಂದಳು. ಅವಳಿಗೆ ಆಲ್ರೆಡಿ ಉಪ್ಪು ಸಾಂಬಾರಲ್ಲಿ ಊಟ ಮಾಡಿಸಿದ್ದೆ. ಅಂದರೆ ಮಟನ್ ಸಾಂಬಾರನ್ನ ಅವಳು ಖಾರ ಅಂತಾಳೆ, ಒಂದ್ಸಲ ಎಲ್ಲ ಹಾಕ್ದಾಗ ಖಾರ ಅನ್ನೋದು ಅದು ಇದು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನೋಡಿ ಒಂದು ತುತ್ತಿಗೆ ಖಾರ ಅಂತ ಹೇಳಿದ್ಲು. ಅಲ್ಲೇ ವೀಡಿಯೋ ನೋಡಿಬಿಟ್ಟು ಸೂಪರಾಗಿದೆ ಅಂತಲೂ ಹೇಳಿದ್ಲು. I hope ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my YouTube channel. Thank you.